ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome to my YouTube channel. ಇವತ್ತು ನಾನು ಸಿಂಪಲ್ ಆಗಿರುವ ಒಂದು ಸ್ವೀಟ್ ಐಟಮನ್ನು ಮಾಡಲಿಕ್ಕೆ ಹೊರಟಿದ್ದೇನೆ. ಬನ್ನಿ, ಯಾವ ಐಟಮ್ ಹೇಗೆ ಮಾಡುದು ಅಂತ ಹೇಳಿ ನೋಡುವ. ಇದಕ್ಕೆ ಏನೆಲ್ಲ ಬೇಕು ಅಂತ ಕೂಡ ಹೇಳ್ತೇನೆ. ಅದಕ್ಕಿಂತ ಮೊದಲು ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡುವುದನ್ನು ಮರಿಬೇಡಿ. ನಮ್ಮ ಮನೆಯಲ್ಲಿ ತುಂಬ ಹಣ್ಣಾದ ಅಂದರೆ ಕಪ್ಪಾದ ನೇಂದ್ರ ಬಾಳೆಹಣ್ಣು ಸ್ವಲ್ಪ ಇತ್ತು. ಅದನ್ನು ತಿನ್ನಲಿಕ್ಕೆ ಯಾರು ಇಷ್ಟಪಡುವುದಿಲ್ಲ, ಅದು ಸ್ವಲ್ಪ ಮೆದು ಮೆದು ಆಗಿರೋದ್ರಿಂದ. ಅದಕ್ಕೋಸ್ಕರ ನಾನು ಅದನ್ನು ಉಪಯೋಗಿಸಿಕೊಂಡು ಬಾಳೆಹಣ್ಣಿನ ಹಲ್ವವನ್ನು ಮಾಡಲಿಕ್ಕೆ ಹೊರಟಿದ್ದೇನೆ. ಬನ್ನಿ, ಯಾವ ರೀತಿ ಮಾಡುದು ಅಂತ ಹೇಳಿ ನೋಡುವ. ಈ ಬಾಳೆಹಣ್ಣಿನ ಹಲ್ವ ಮಾಡಲಿಕ್ಕೆ ನಾನಿಲ್ಲಿ ಬಾಳೆಹಣ್ಣು, ಸಕ್ಕರೆ, ಗೋಡಂಬಿ, ತುಪ್ಪ ಮತ್ತು ಏಲಕ್ಕಿ ಪುಡಿಯನ್ನು ಬಳಸಿಕೊಂಡಿದ್ದೇನೆ. ಈ ಬಾಳೆಹಣ್ಣಿನ ಹಲ್ವ ಮಾಡುವುದು ತುಂಬ ಸುಲಭ ಹಾಗೂ ಎಲ್ಲರಿಗೂ ಇಷ್ಟ ಆಗುವಂತಹ ಸ್ವೀಟ್ ಐಟಮ್ ಇದು. ನಾನು ಮೊದಲಿಗೆ ಬಾಳೆಹಣ್ಣಿನ ಸಿಪ್ಪೆಯನ್ನು ತೆಗೆದುಕೊಂಡು ಇಲ್ಲಿ 6ರಿಂದ 7 ಬಾಳೆಹಣ್ಣನ್ನು ತೆಗೆದುಕೊಂಡಿದ್ದೇನೆ. ಇದು ನೇಂದ್ರ ಬಾಳೆಹಣ್ಣು, ಒಳ್ಳೆ ಹಣ್ಣಾಗಿತ್ತು ಇದು. ಮೊದಲಿಗೆ ನಾವು ಈ ಬಾಳೆಹಣ್ಣನ್ನು ರುಬ್ಬಿಕೊಳ್ಬೇಕು. ಅದಕ್ಕೋಸ್ಕರ ನಾನು ಬಾಳೆಹಣ್ಣನ್ನು ಕತ್ತರಿಸಿ ಮಿಕ್ಸಿ ಜಾರಿಗೆ ಹಾಕಿಕೊಂಡು ಅದನ್ನು ರುಬ್ಬಿಕೊಳ್ತೇನೆ. ನೋಡಿ, ಖಾಲಿ ಬಾಳೆಹಣ್ಣನ್ನು ಮಾತ್ರ ಹಾಕಿ ಈ ರೀತಿಯಾಗಿ ನುಣ್ಣಗೆ ಪೇಸ್ಟನ್ನು ರುಬ್ಬಿಕೊಂಡಿದ್ದೇನೆ. ಸ್ವಲ್ಪ ಏಲಕ್ಕಿಯನ್ನು ತೆಗೆದುಕೊಂಡು ಅದನ್ನು ಬಿಡಿಸಿ ಕುಟಾಣಿಯಲ್ಲಿ ಕುಟ್ಟಿ ಅದನ್ನು ಹುಡಿ ಮಾಡಿಕೊಳ್ತಾ ಇದ್ದೇನೆ. ಏಲಕ್ಕಿ ಪುಡಿಯೇ ಇದ್ದರೆ ಅದನ್ನು ಕೂಡ ಬಳಸಿಕೊಳ್ಬೋದು. ಕುಟ್ಟಿ ಪುಡಿ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಪರಿಮಳ ಬರ್ತದೆ, ಘಮ ಬರ್ತದೆ ಅನ್ನೋದಕ್ಕೋಸ್ಕರ ನಾನು ಇಲ್ಲಿ ಕುಟ್ಟಿ ಪುಡಿ ಮಾಡಿಕೊಳ್ತಾ ಇದ್ದೇನೆ. ಏಲಕ್ಕಿ ಪುಡಿಯಾಗಿದೆ. ಈಗ ಇದನ್ನು ನಾನು ಒಂದು ಬಟ್ಟಲಿನಲ್ಲಿ ತೆಗೆದುಕೊಂಡು ಇಡ್ತಾ ಇದ್ದೇನೆ. ನಂತರ ಒಲೆಯನ್ನು ಹಚ್ಚಿಕೊಂಡು ಪಾತ್ರೆಯನ್ನಿಟ್ಟು 1 ಚಮಚ ತುಪ್ಪವನ್ನು ಹಾಕಿಕೊಳ್ತಾ ಇದ್ದೇನೆ. ಮತ್ತು ಇದರಲ್ಲಿ ಸ್ವಲ್ಪ ಗೋಡಂಬಿಯನ್ನು ಹಾಕಿ ಅದನ್ನು ಹುರಿದುಕೊಳ್ತಾ ಇದ್ದೇನೆ. ಈ ಗೋಡಂಬಿ ಸ್ವಲ್ಪ ಹುರಿದುಕೊಂಡು ಅಂದರೆ ಸ್ವಲ್ಪ ಕೆಂಪಾದ ನಂತರ ನಾನು ಇದನ್ನು ಬೇರೆ ಪ್ಲೇಟಿನಲ್ಲಿ ತೆಗೆದುಕೊಳ್ತಾ ಇದ್ದೇನೆ. ನಂತರ ನಾನು ಅದೇ ಪಾತ್ರೆಗೆ ಇನ್ನೂ ಸ್ವಲ್ಪ ತುಪ್ಪವನ್ನು ಹಾಕಿಕೊಳ್ತಾ ಇದ್ದೇನೆ. ಅಂದರೆ ಸ್ವಲ್ಪ 2ರಿಂದ 3 ಸ್ಪೂನು ತುಪ್ಪವನ್ನು ಹಾಕಿಕೊಳ್ತಾ ಇದ್ದೇನೆ. ನಂತರ ಅದಕ್ಕೆ ನಾನು ರುಬ್ಬಿಕೊಂಡಂತಹ ಬಾಳೆಹಣ್ಣಿನ ಪೇಸ್ಟನ್ನು ಹಾಕಿಕೊಳ್ತಾ ಇದ್ದೇನೆ. ಈಗ ಇದರ ಬಣ್ಣ ಬದಲಾಗುವ ತನಕ ನಾವಿದನ್ನು ಹುರಿದುಕೊಳ್ಬೇಕು. ಹೀಗೆ ಹುರಿದುಕೊಳ್ತಾ ಇರುವಾಗ ಅದು ಪೇಸ್ಟ್ ಥರ ಇದ್ದದ್ದು ಸ್ವಲ್ಪ ಗಟ್ಟಿಯಾಗ್ತಾ ಬರ್ತದೆ ಹಾಗೂ ಅದರ ಬಣ್ಣ ಕೂಡ ಬದಲಾಗ್ತದೆ. ಮತ್ತೆ ಮತ್ತೆ ಆಗುವಾಗ ಸ್ವಲ್ಪ ತುಪ್ಪ ಕೂಡ ಬಿಟ್ಟುಕೊಂಡು ಬರ್ತದೆ. ಕೆಲವರು ಬಾಳೆಹಣ್ಣನ್ನು ರುಬ್ಬಿಕೊಳ್ಳುವಾಗಲೇ ಅದರೊಟ್ಟಿಗೆ ಸಕ್ಕರೆಯನ್ನು ಕೂಡ ಹಾಕಿಕೊಳ್ತಾರೆ. ಆದರೆ ನಾನಿಲ್ಲಿ ಸಕ್ಕರೆಯನ್ನು ಹಾಕಿಕೊಳ್ಳಿಲ್ಲ, ಖಾಲಿ ಬಾಳೆಹಣ್ಣನ್ನು ಮಾತ್ರ ಪೇಸ್ಟ್ ಮಾಡಿಕೊಂಡಿದ್ದೇನೆ. ಯಾಕಂದರೆ ಮೊದಲಿಗೆ ನಾವು ಸಕ್ಕರೆಯನ್ನು ಹಾಕಿ ಹುರಿಲಿಕ್ಕೆ ಹಿಡಿದರೆ ಅದು ಬೇಗ ತಳ ಹಿಡಿಯುವ ಸಾಧ್ಯತೆ ಇರ್ತದೆ. ಅದಕ್ಕೋಸ್ಕರ ನಾನು ಸಕ್ಕರೆಯನ್ನು ಮತ್ತೆ ಸೇರಿಸ್ತಾ ಇದ್ದೇನೆ. ಈಗ ನೋಡಿ, ಇದರ ಬಣ್ಣ ಬದಲಾಗಿದೆ. ಗ್ಯಾಸ್ನ ಉರಿಯನ್ನು ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಟುಕೊಳ್ಬೇಕು ಮತ್ತು ಸ್ವಲ್ಪ ಕೈ ಅಲುಗಾಡಿಸ್ತಾ ಇರಬೇಕು. ಆಗ ತಳ ಹಿಡಿಯುವುದಿಲ್ಲ. ನಮಗೆ ತಳ ಹಿಡಿಯದೇ ಇದ್ದರೆ ಸಾಕು. ಸಕ್ಕರೆಯನ್ನು ಸೇರಿಸುವ ತನಕ ಸ್ವಲ್ಪ ತಳ ಹಿಡಿಯುವುದು ಬಹಳ ಕಡಿಮೆ, ಆದರೂ ಕೈ ಅಲುಗಾಡಿಸ್ತಾ ಇರಬೇಕಾಗ್ತದೆ, ಇಲ್ಲದಿದ್ದರೆ ಅದು ಪಾತ್ರೆಗೆ ಅಂಟಿಕೊಂಡು ಹೋಗ್ತದೆ. ಈಗ ನೋಡಿ, ಬಾಳೆಹಣ್ಣಿನ ಪೇಸ್ಟಿಗೆ ಈಗ ಅಂಟು ಬಂದಿದೆ ಮತ್ತು ಅದರ ಬಣ್ಣ ಕೂಡ ಬದಲಾಗಿದೆ. ಈಗ ಇದಕ್ಕೆ ನಾವು ಸಕ್ಕರೆಯನ್ನು ಸೇರಿಸಿಕೊಳ್ಳುವ.
ಸಕ್ಕರೆ ಹಾಗೂ ಬೆಲ್ಲ ಎರಡನ್ನೂ ಹಾಕಿ ಹಲ್ವವನ್ನು ಮಾಡಲಿಕ್ಕಾಗ್ತದೆ. ಆದರೆ ನಾನಿಲ್ಲಿ ಸಕ್ಕರೆಯನ್ನು ಮಾತ್ರ ಹಾಕಿಕೊಳ್ತಾ ಇದ್ದೇನೆ. ನಾನಿಲ್ಲಿ 6ರಿಂದ 7 ನೇಂದ್ರ ಬಾಳೆಹಣ್ಣನ್ನು ತೆಗೆದುಕೊಂಡಿದ್ದೆ. ಅದಕ್ಕೆ ನಾನು ಒಂದು ಪಾವಾಗುವಷ್ಟು ಸಕ್ಕರೆಯನ್ನು ತೆಗೆದುಕೊಂಡಿದ್ದೇನೆ. ಯಾಕೆಂದರೆ ನಾನು ತೆಗೆದುಕೊಂಡ ಬಾಳೆಹಣ್ಣು ತುಂಬ ಸ್ವೀಟ್ ಆಗಿತ್ತು, ಅದಕ್ಕೋಸ್ಕರ ನಾನು ಸಕ್ಕರೆಯನ್ನು ಸ್ವಲ್ಪ ಹದದಲ್ಲಿ ತೆಗೆದುಕೊಂಡಿದ್ದೇನೆ. ಸಕ್ಕರೆಯನ್ನು ಹಾಕಿಕೊಂಡ ನಂತರ ನಾವು ಕೈ ಬಿಡದೆ ಅದನ್ನು ಕಲಸಿಕೊಳ್ತಾ ಇರಬೇಕು. ಯಾಕಂದರೆ ತಳ ಹಿಡಿಯುವ ಸಾಧ್ಯತೆ ಜಾಸ್ತಿ ಆಗಿರ್ತದೆ. ಅದಕ್ಕೋಸ್ಕರ ಒಂದು ಬಟ್ಟಲಿಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಎಲ್ಲ ಬದಿಗೆ ಸವರಿಕೊಂಡಿದ್ದೇನೆ. ಹೀಗೆ ನಾವು ಬಿಸಿ ಮಾಡ್ತಾ ಇರುವಾಗ ಕೈ ಆಡಿಸ್ತಾ ಹೋಗ್ತಾ ಇದ್ದ ಹಾಗೆ ಬಾಳೆಹಣ್ಣಿನ ಹಲ್ವ ಸ್ವಲ್ಪ ಗಟ್ಟಿಯಾಗ್ತಾ ಹೋಗ್ತದೆ, ಮತ್ತು ಬಣ್ಣ ಕೂಡ ಬದಲಾಗ್ತಾ ಹೋಗ್ತದೆ. ಈಗ ನೋಡಿ, ಇದು ಹಲ್ವದ ಹದಕ್ಕೆ ಬಂದಿದೆ. ಅದು ಸರಿಯಾದ ಹದಕ್ಕೆ ಬಂದಾಗ ನೋಡಿ, ಪಾತ್ರೆಗೆ ಸ್ವಲ್ಪ ಕೂಡ ಅಂಟಿಕೊಳ್ಳುವುದಿಲ್ಲ. ಈಗ ನಾನು ಇದಕ್ಕೆ ಆಗಲೇ ರೆಡಿ ಮಾಡಿ ಇಟ್ಟುಕೊಂಡಂತಹ ಗೋಡಂಬಿ ಹಾಗೂ ಏಲಕ್ಕಿ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ತಾ ಇದ್ದೇನೆ. ಈ ಹದದಲ್ಲಿರುವ ಹಲ್ವವನ್ನು ನಾವು ಯಾವ ಶೇಪ್ ಬೇಕೋ ಆ ಶೇಪ್ನಲ್ಲಿ ಮಾಡಿಕೊಳ್ಳಿಕ್ಕಾಗ್ತದೆ. ಈಗ ನಾನಿದನ್ನು ಆಗಲೇ ತುಪ್ಪ ಸವರಿಕೊಂಡ ಪ್ಲೇಟಿಗೆ ಹಾಕಿಕೊಳ್ತಾ ಇದ್ದೇನೆ. ಹೀಗೆ ಹಾಕಿಕೊಂಡ ನಂತರ ಒಂದು ಬೌಲ್ನ ಸಹಾಯದಿಂದ ಅದನ್ನು ಸಮತಟ್ಟು ಮಾಡಿಕೊಳ್ತಾ ಇದ್ದೇನೆ, ಅಂದರೆ ನೈಸ್ ಮಾಡಿಕೊಳ್ತಾ ಇದ್ದೇನೆ. ಈ ಬೌಲ್ನ ಅಡಿಗೆ ಕೂಡ ನಾನು ಸ್ವಲ್ಪ ತುಪ್ಪವನ್ನು ಸವರಿಕೊಂಡಿದ್ದೆ, ಅದು ಅಂಟಿಕೊಳ್ಬಾರ್ದು ಅಂತ ಹೇಳಿ. ಇದು ಹೀಗೆ ಬಿಸಿ ಇರುವಾಗಲೇ ನಾವು ನಮಗೆ ಬೇಕಾದ ಶೇಪಿಗೆ ತೆಗೆದುಕೊಳ್ಬೇಕು, ಇಲ್ಲದಿದ್ದರೆ ಮತ್ತೆ ಇದು ಬೇರೆ ಶೇಪ್ ನಾವು ಕೊಡಲಿಕ್ಕೆ ಆಗುವುದಿಲ್ಲ. ಈಗ ಸಾಧಾರಣ 1ರಿಂದ 2 ಗಂಟೆ ಆಗಿದೆ. ಈಗ ಇದು ತಣಿದಿದೆ ಸ್ವಲ್ಪ. ಈಗ ಇದನ್ನು ನಾವು ಕಟ್ ಮಾಡಿಕೊಳ್ಳುವ. ಇದು ನೋಡಿ, ಚೆನ್ನಾಗಿ ಮೆದು ಮೆದುವಾಗಿ ಬಂದಿದೆ. ನಾನೊಂದು ಚಾಕುವಿನ ಸಹಾಯದಿಂದ ಅದರ ಬದಿಯನ್ನು ಬಿಡಿಸಿಕೊಳ್ತಾ ಇದ್ದೇನೆ. ನೋಡಿ, ನಾನು ತಯಾರಿಸಿದ halwa ಈ ರೀತಿಯಾಗಿ ಕಾಣ್ತದೆ. ಈಗ ನಾನು ಒಂದು ಚಾಕುವಿಗೆ ಸ್ವಲ್ಪ ತುಪ್ಪವನ್ನು ಸವರಿ ಈ ಹಲ್ವವನ್ನು ಕಟ್ ಮಾಡ್ತಾ ಇದ್ದೇನೆ. ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಸಿಂಪಲ್ ಆಗಿ ರುಚಿಯಾದ ಮಧ್ಯದಲ್ಲಿ ಗೋಡಂಬಿ ಎಲ್ಲ ಕುರುಕುರು ಅನ್ನುವ ಬಾಳೆಹಣ್ಣಿನ ಹಲ್ವ ಮಾಡುದು ಅಂತ ಹೇಳಿ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂದಿದೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ರುಚಿಯನ್ನು ನೋಡಬೇಕೆಂಬ ಅವಸರದಿಂದ ಆಗಲೇ ಸ್ವಲ್ಪ ಬಿಸಿಯಾಗಿರುವಾಗಲೇ ಕಟ್ ಮಾಡಿದ್ರಿಂದ ಸ್ವಲ್ಪ ಕೈಗೆ ತುಪ್ಪ ತಾಗ್ತಾ ಇತ್ತು. ಆದರೆ ಸ್ವಲ್ಪ ಹೊತ್ತಾದ ಮೇಲೆ, ಅಂದರೆ 3ರಿಂದ 4 ಗಂಟೆಗಳ ನಂತರ ನಾವು ಅದನ್ನು ಕಟ್ ಮಾಡಿದರೆ ಈ ರೀತಿಯಾಗಿ ಬರ್ತದೆ. ಅಂದರೆ ಸ್ವಲ್ಪ ಕೂಡ ತುಪ್ಪ ಕೈಗೆ ತಾಗುವುದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿ ಭಾವಿಸ್ತೇನೆ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. Thank you.